ಜಾತಿ ಗಣತಿಯ ವ್ಯವಸ್ಥೆಯಲ್ಲಿ ಈ ಸಮುದಾಯಗಳನ್ನು ಒಡೆಯುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ ಅಂತ ನಮ್ಮ ಅಪೇಕ್ಷೆ ಇದೆ. ಜಾತಿ ಜನಕರು ಬ್ರಾಹ್ಮಣರು ಅಲ್ಲ ಅನ್ನೋದು ಈಗ ಸರ್ಕಾರ ಒಪ್ಕೊಳ್ಬೇಕು. ಸರ್ಕಾರವೇ ಜಾತಿಯ ಜನಕರಾಗಿದ್ದಾರೆ. ಈ EWSನ್ನೇ ಸರ್ಕಾರ ಇನ್ನೂ ನಮಗೆ ಜಾರಿ ಮಾಡಿಲ್ಲ ಕರ್ನಾಟಕದಲ್ಲಿ. ಆದರೆ ಈಗ ಆರ್ಥಿಕ ಶೈಕ್ಷಣಿಕವಾಗಿ ಜಾತಿ ಗಣತಿಯನ್ನು ಮಾಡಿ ನಾವು ಅವರಿಗೆ ಸವಲತ್ತನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಬಹಳ ಹಾಸ್ಯಾಸ್ಪದವಾದಂಥ ವಿಚಾರ. ಹಿಂದೂ ಸಮಾಜವನ್ನು ಒಡೆಯಲಿಕ್ಕೆ ಬಹಳಷ್ಟು ಮಿಷನರಿಗಳು ಎಲ್ಲವೂ ಸಹ, ಬುದ್ಧಿಜೀವಿಗಳು ಎಲ್ಲವೂ ಸಹ ಸರ್ಕಾರಕ್ಕೆ ಒತ್ತಡ ಹಾಕಿದ್ದಾವೆ ಅಂತ ಅನಿಸ್ತದೆ. ಯಾಕೆ ನಾವು ಪ್ರಶ್ನೆ ಕೇಳ್ತೀವಿ ಸರ್ಕಾರವನ್ನ, ಬಹಳಷ್ಟು ಜನ ವಿದೇಶಿಯರು ನಮ್ಮ ಹಿಂದೂ ಸಂಪ್ರದಾಯವನ್ನ ಒಪ್ಪಿ ಕ್ರಿಶ್ಚಿಯನ್ರು ಸಹ ಮತಾಂತರ ಆಗಿದ್ದಾರೆ. ಅಂಥವ್ರನ್ನ ಹಾಗಿದ್ರೆ ಕ್ರಿಶ್ಚಿಯನ್ ಬ್ರಾಹ್ಮಣ ಅಂತ ಬರೆದವರು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರೀತಾರಾ?
ಇಂದಿನಿಂದ ನಡೆಸಲು ಹೋಗ್ತಿರುವಂತಹ ಜಾತಿ ಸಮೀಕ್ಷೆಯ ವಿರುದ್ಧ ಹಲವಾರು ಸಮುದಾಯಗಳು ಕೂಡ ಇವಾಗ ಆಕ್ಷೇಪವನ್ನ ವ್ಯಕ್ತಪಡಿಸಿರುವಂತದ್ದು. ಅದರಲ್ಲೂ ಬ್ರಾಹ್ಮಣ ಸಮುದಾಯ ಇದನ್ನ ತೀವ್ರವಾಗಿ ಖಂಡಿಸಿದೆ. ಈ ಜಾತಿ ಸಮೀಕ್ಷೆ ಏನ್ ನಡೀತಾ ಇದೆ ಇದು ಸರಿ ಇಲ್ಲ ಅನ್ನುವಂತಹ ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿದೆ. ನಮ್ ಜೊತೆ ಬ್ರಾಹ್ಮಣ ಸಮುದಾಯದ ಮುಖಂಡರಾಗಿರತಕ್ಕಂತಹ BS Raghavendra ಭಟ್ರಿದ್ದಾರೆ. ನಾನು ಅವರಿಂದ ನೇರವಾಗಿ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್, ಯಾಕೆ ಈ ಸರ್ಕಾರ ನಡೆಸ್ತಿರುವಂತಹ ಜಾತಿ ಸಮೀಕ್ಷೆಯ ವಿರುದ್ಧವಾಗಿ ನಿಂತಿದ್ದೀರಾ, ಯಾಕೆ ಅದನ್ನ ಖಂಡಿಸ್ತಾ ಇದ್ದೀರಾ ಅನ್ನೋದು?
ನೋಡಿ, ಜಾತಿ ಗಣತಿಯ ವಿರುದ್ಧವಾಗಿ ನಾವೇನು ಪ್ರತಿಪಾದನೆ ಮಾಡ್ತಾ ಇಲ್ಲ. ಆದರೆ ಜಾತಿ ಗಣತಿಯ ವ್ಯವಸ್ಥೆಯಲ್ಲಿ ಈ ಸಮುದಾಯಗಳನ್ನು ಒಡೆಯುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ ಅಂತ ನಮ್ಮ ಅಪೇಕ್ಷೆ ಇದೆ. ಏನು ಅಂತ ಕೇಳಿದ್ರೆ, ಈಗ ಬ್ರಾಹ್ಮಣ ಸಮಾಜವನ್ನು ಬುದ್ಧಿಜೀವಿಗಳು, ಎಡಪಂಥೀಯರು, ಬಹಳಷ್ಟು ರಾಜಕಾರಣಿಗಳು, ಬ್ರಾಹ್ಮಣರು ಜಾತಿವಾದಿಗಳು, ಜಾತಿ ಸೃಷ್ಟಿ ಮಾಡೋದು ಬ್ರಾಹ್ಮಣರು, ಅಸಮಾನತೆ ತೋರ್ತಾರೆ, ಈ ರೀತಿ ಬಹಳಷ್ಟು ವಿಚಾರಗಳಲ್ಲಿ ಬಹಳಷ್ಟು ವರ್ಷಗಳಿಂದ ಬ್ರಾಹ್ಮಣ ಸಮಾಜವನ್ನೇ ದೂಷಿಸ್ಕೊಂಡು ಬರ್ತಾ ಇದೆ. ಆದರೆ ನಾವೀಗ ಸರ್ಕಾರ ಕೇಳ್ತೇವೆ, ನೂರಾರು ಜಾತಿಯ ಜನಕರು ಯಾರು? ಸರ್ಕಾರವೇ ಈಗ ನೂರಾರು ಜಾತಿಗಳನ್ನು ಹುಟ್ಟು ಹಾಕಿದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಎಲ್ಲ ಜಾತಿಯಲ್ಲೂ ಈಗ ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಒಕ್ಕಲಿಗ, ನಮಗೆ ತಿಳಿದೇ ಇರತಕ್ಕಂಥ ನೂರಾರು ಜಾತಿಗಳನ್ನು ಸರ್ಕಾರ ಹುಟ್ಟುಹಾಕಿದೆ. ಜಾತಿ ಜನಕರು ಬ್ರಾಹ್ಮಣರು ಅಲ್ಲ ಅನ್ನೋದು ಈಗ ಸರ್ಕಾರ ಒಪ್ಕೊಳ್ಬೇಕು. ಸರ್ಕಾರವೇ ಜಾತಿಯ ಜನಕರಾಗಿದ್ದಾರೆ. ಇದು ಇಡೀ ಸಮುದಾಯವನ್ನು ಒಡೆಯುವಂಥ ಒಂದು ಕುತಂತ್ರ. ಆದರೆ ಈ ಬಾರಿ ಬ್ರಾಹ್ಮಣ ಸಮುದಾಯದಲ್ಲಿ ಒಗ್ಗಟ್ಟನ್ನು, ಏಕತೆಯನ್ನು ಪ್ರದರ್ಶಿಸ್ತಾ ಇದ್ದೇವೆ. ಎಲ್ಲರೂ ಸಹ ಬ್ರಾಹ್ಮಣ ಅನ್ನುವಂಥ ಒಂದು ಕಲಂನಲ್ಲೇ ನಮೂದಿಸಬೇಕು ಅನ್ನುವಂಥ ತೀರ್ಮಾನವನ್ನು ತ್ರಿಮತಸ್ಥ ವಿಪ್ರ ಬಾಂಧವರೆಲ್ಲರೂ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ, ನಮ್ಮೆಲ್ಲ ಮಠಮಾನ್ಯಗಳು ಸಹ ಇದೇ ರೀತಿಯಾಗಿ ನಮಗೆ ಆದೇಶಿಸಲ್ಪಟ್ಟಿರೋದ್ರಿಂದ ಎಲ್ಲರೂ ನಾವು ಬ್ರಾಹ್ಮಣ ಅನ್ನುವಂಥ ಕಲಂನಲ್ಲೇ ನಮೂದನೆ ಮಾಡ್ತೇವೆ. ಆದರೆ ಇದರಲ್ಲಿ ಇನ್ನೂ ಅನೇಕ ಅನೇಕ ಪ್ರಶ್ನೆಗಳಿದ್ದಾವೆ. ಇದನ್ನು ಸರ್ಕಾರ ಅಥವಾ ಹಿಂದುಳಿದ ವರ್ಗಗಳ ಆಯೋಗ ಸಮೀಕ್ಷೆ ಮಾಡುವ ವಿಚಾರ ಏನಿದೆ, ಆರ್ಥಿಕ ಮತ್ತು ಸಾಮಾಜಿಕವಾದಂತಹ ವ್ಯವಸ್ಥೆಯನ್ನು ನೋಡಲಿಕ್ಕಾಗಿ ಸಮೀಕ್ಷೆ ಮಾಡ್ತಾ ಇದೆ. ನೋಡಿ, ಆರ್ಥಿಕ ಮತ್ತು ಶೈಕ್ಷಣಿಕ ಸಾಮಾಜಿಕ ವ್ಯವಸ್ಥೆಯಲ್ಲಿ ಉಪಜಾತಿಯನ್ನು ಹಿಡ್ಕೊಂಡ್ರು. ಈಗ ಉದಾಹರಣೆಗೆ ಬ್ರಾಹ್ಮಣ ಸಮಾಜಕ್ಕೆ ನರೇಂದ್ರ ಮೋದಿಯವರ ಸರ್ಕಾರ EWS certificate ಅನ್ನು ಕೊಡ್ತು. ದೇಶದಲ್ಲಿ ಒಂದು 8-10 ರಾಜ್ಯ ಮಾಡಿದೆ, ನಮ್ಮ ಕರ್ನಾಟಕ ಸರ್ಕಾರ ಇದುವರೆಗೂ ಮಾಡಿಲ್ಲ. ಕರ್ನಾಟಕದಲ್ಲಿ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಯೋಜನೆಗಳಿಗೆ ಮಾತ್ರ EWS ಕೊಟ್ಟಿದೆ. EWS ಯಾಕೆ ಮಾಡಿದೆ ಕೇಂದ್ರ ಸರ್ಕಾರ? ಆರ್ಥಿಕವಾಗಿ ಹಿಂದುಳಿದಂತಹ ಮೇಲ್ವರ್ಗದ ಬಡವರಿಗೆ ಅಂತ. ಬಡವರು ಅಂತ ಹೇಳ್ತಕ್ಕಂಥದ್ದು ಎಲ್ಲ ಜಾತಿಯಲ್ಲಿದ್ದಾರೆ, ಬ್ರಾಹ್ಮಣರಲ್ಲೂ ಇದ್ದಾರೆ, ಲಿಂಗಾಯತರಲ್ಲಿದ್ದಾರೆ, ಒಕ್ಕಲ್ ಎಲ್ಲ ಸಮಾಜದಲ್ಲೂ ಬಡವರು ಇದ್ದೇ ಇದ್ದಾರೆ. ಈ EWSನೇ ಸರ್ಕಾರ ಇನ್ನೂ ನಮಗೆ ಜಾರಿ ಮಾಡಿಲ್ಲ ಕರ್ನಾಟಕದಲ್ಲಿ. ಆದರೆ ಈಗ ಆರ್ಥಿಕ ಶೈಕ್ಷಣಿಕವಾಗಿ ಜಾತಿ ಗಣತಿಯನ್ನು ಮಾಡಿ ನಾವು ಅವರಿಗೆ ಸವಲತ್ತನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಬಹಳ ಹಾಸ್ಯಾಸ್ಪದವಾದಂಥ ವಿಚಾರ. ಉದಾಹರಣೆ ಕೇಳ್ತೇವೆ, ಬ್ರಾಹ್ಮಣ ಅಂತ ಒಂದಿದೆ, ಅದು 218 ಇದೆ. ಜೊತೆಗೆ ನಮ್ಮದೇ ಒಂದು 50ರಿಂದ 60 ಉಪಜಾತಿಗಳನ್ನ, ಉಪಜಾತಿ ಅಂತ ಬರಲಿಲ್ಲ, ಜಾತಿ ಪಟ್ಟಿಯಲ್ಲೇ ಅದಿದೆ. ಈಗ ಬ್ರಾಹ್ಮಣ ಅಂತ ಒಂದು ಕಲಮ್ನಲ್ಲಿ ನಾವು ಟಿಕ್ ಮಾಡಿದ್ಮೇಲೆ ಇನ್ನು ನಾನು ಉಪಜಾತಿಯನ್ನು ಹೇಗೆ ಟಿಕ್ ಮಾಡ್ಲಿಕ್ಕೆ ಬರ್ತದೆ? ಉಪಜಾತಿಯನ್ನು ಟಿಕ್ ಮಾಡಿದ್ದೇನೆ ಅಂತ ಇಟ್ಕೊಳ್ಳೋಣ. ಈಗ ನಾನು ಶಿವಳ್ಳಿ ಬ್ರಾಹ್ಮಣ, ಶಿವಳ್ಳಿ ಬ್ರಾಹ್ಮಣ ಅಂತ ಟಿಕ್ ಮಾಡಿರ್ತೇನೆ. ನಮ್ಮ ಈ ಶಿವಳ್ಳಿ ಬ್ರಾಹ್ಮಣ ಸಮಾಜದವ್ರು ಎಲ್ಲರೂ ಶಿವಳ್ಳಿ ಬ್ರಾಹ್ಮಣ ಅಂತಲೇ ಟಿಕ್ ಮಾಡಿದಾಗ ನಮ್ಮ ಶಿವಳ್ಳಿ ಸಮುದಾಯ ಅತ್ಯಂತ ಕಡುಬಡವರು ಅಂತ ಅವರು ಆ ಒಂದು ಸಮೀಕ್ಷೆಯಲ್ಲಿ ಬಂದರೆ, ಬ್ರಾಹ್ಮಣರಲ್ಲಿ ಶಿವಳ್ಳಿ ಬ್ರಾಹ್ಮಣರಿಗೆ ಪ್ರತ್ಯೇಕವಾದಂತಹ ಆರ್ಥಿಕ ಸಹಕಾರ, ಶೈಕ್ಷಣಿಕವಾದಂತಹ ಸವಲತ್ತನ್ನು ಕೊಡಲಿಕ್ಕೆ ಸರ್ಕಾರ ಸಿದ್ಧವಾಗಿದೆಯೋ ಅನ್ನೋದು ಈ ಮೂಲಭೂತ ಪ್ರಶ್ನೆ ನಾನು ಕೇಳ್ತಾ ಇರೋದು. ಯಾವುದೇ ಜಾತಿಗಾಗಿರ್ಬೋದು, ಬ್ರಾಹ್ಮಣರಿಗಾಗಿರ್ಬೋದು, ಲಿಂಗಾಯತರಿಗೋ, ಒಕ್ಕಲಿಗರೋ, ಯಾರಿಗೋ ಅತ್ಯಂತ ಕಡುಬಡವರು ಈ ಒಂದು ಒಳಪಂಗಡ ಅಂತ ಅವರಿಗೆ ತಿಳಿಯಲ್ಪಟ್ಟರೆ ಅವರಿಗೆ ಅವರು ಏನು ಸೌಲಭ್ಯವನ್ನು ಕೊಡ್ತಾರೆ, ಏನು ಮೀಸಲಾತಿಯನ್ನು ಕೊಡ್ತಾರೆ, ಏನು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಅವರಿಗೆ ಏನು ಬಲಾಢ್ಯರಾಗಲಿಕ್ಕೆ ಸಹಕರಿಸ್ತಾರೆ ಅನ್ನೋದು ಸರ್ಕಾರ ಮೊದಲು ಹೇಳಿ ಆಮೇಲೆ ಜಾತಿ ಒಡೆಯುವಂಥ ಒಂದು ಕೆಲಸಕ್ಕೆ ಅವ್ರು ಕೈ ಹಾಕಬೇಕು. ಇದು ಸಂಪೂರ್ಣವಾಗಿ ವ್ಯವಸ್ಥಿತವಾಗಿ ಹಿಂದೂ ಸಮಾಜವನ್ನು ಒಡೆಯಲಿಕ್ಕೆ ಬಹಳಷ್ಟು ಮಿಷನರಿಗಳು ಎಲ್ಲವೂ ಸಹ, ಬುದ್ಧಿಜೀವಿಗಳು ಎಲ್ಲವೂ ಸಹ ಸರ್ಕಾರಕ್ಕೆ ಒತ್ತಡ ಹಾಕಿದ್ದಾವೆ ಅಂತ ಅನಿಸ್ತದೆ. ಯಾಕೆಂದ್ರೆ ಈಗಿನ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಇದಕ್ಕೆ ವಿರೋಧ ವ್ಯಕ್ತವಾಗಿದೆ ಅಂತ ಮಾಧ್ಯಮದಲ್ಲೆಲ್ಲ ಬಂತು. ನಾವು ಅನ್ಕೊಂಡಿದ್ವಿ, ಈಗ ಸದ್ಯಕ್ಕೆ ಇದನ್ನ ಮಾಡೋದಿಲ್ಲ, ಮುಂದೂಡ್ತಾರೆ ಅಂತೇಳಿ. ಆದ್ರೆ ದಿಢೀರಂತ ಮಾರನೇ ದಿವಸವೇ ಇಲ್ಲ, ಇದು 22ನೇ ತಾರೀಕಿನಿಂದ ಆರಂಭ ಆಗೇ ಆಗ್ತದೆ ಅಂತೇಳಿ ಸರ್ಕಾರ ಆರಂಭ ಮಾಡಿದೆ. ಪ್ರಾಯಶಃ ಬಹಳಷ್ಟು ಜನ ಬುದ್ಧಿಜೀವಿಗಳು, ಎಡಪಂಥೀಯರು ಈ ಒಂದು ಸಮುದಾಯವನ್ನು ಒಡಿಬೇಕು, ಹಿಂದೂ ಸಮುದಾಯವನ್ನು ಒಡಿಲೇಬೇಕು ಅಂತ ಹೇಳಿ ಒಂದು ದೃಢ ಸಂಕಲ್ಪವನ್ನು ಮಾಡಿ ಸರ್ಕಾರದ ಮೇಲೆ ಒತ್ತಡ ಹಾಕಿರ್ತಕ್ಕಂಥ ಒಂದು ಸಂಶಯ ಎಲ್ಲರಲ್ಲೂ ಕಾಡ್ತಾ ಇದೆ ಈ ಸಂದರ್ಭದಲ್ಲಿ.
ಸರ್, ಏನು ಅದರಲ್ಲಿ ಮುಖ್ಯವಾಗಿ ಕ್ರಿಶ್ಚಿಯನ್ ಬ್ರಾಹ್ಮಣ ಅನ್ನುವಂಥದ್ದನ್ನು ಒಂದು ನಮೂದಿಸಿರುವಂಥದ್ದು. ಈ ಕ್ರಿಶ್ಚಿಯನ್ ಬ್ರಾಹ್ಮಣ ಅನ್ನುವಂಥದ್ದು ಸರ್ಕಾರ ಸೃಷ್ಟಿ ಮಾಡಿದಲ್ಲಿ ಎಲ್ಲೊಂದ್ ಕಡೆಯಲ್ಲಿ ಸರ್ಕಾರನೇ ಡೈರೆಕ್ಟ್ ಆಗಿ ಇದಕ್ಕೆ ಏನು ಮತಾಂತರ ಮಾಡಕ್ಕೆ ಅನುವು ಮಾಡಿಕೊಡ್ತಿದ್ಯಾ ಅನ್ನುವಂಥದ್ದು ಸರ್.
ನೋಡಿ, ಈಗ ನಾನು ಹೇಳಿದ್ನಲ್ಲ, ಈಗ ಬುದ್ಧಿಜೀವಿಗಳು, ಎಡಪಂಥೀಯರು, ಹಿಂದೂ ವಿರೋಧಿಗಳು ಬಹಳಷ್ಟು ಇದಕ್ಕೆ ಒಂದು ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ, ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ಅಂತ ಸಂಶಯ ಬರ್ತದೆ. ಯಾಕೆಂತಂದ್ರೆ ಹಿಂದೂ ಸಂಪ್ರದಾಯ ನಮ್ಮ ಭಾರತದಲ್ಲಿ, ಭಾರತದ ಮೂಲವೇ ಹಿಂದೂ ಸಂಪ್ರದಾಯ, ಹಿಂದೂ ಧರ್ಮವೇ ಭಾರತ.
ತದನಂತರದ ಸಾವಿರಾರು ವರ್ಷದ ನಂತರದಲ್ಲಿ ಕ್ರಿಶ್ಚಿಯನ್ನು ಬೇರೆ ಬೇರೆ ಧರ್ಮಗಳು ಭಾರತಕ್ಕೆ ಬಂದಿದೆ. ಅದು ಎಲ್ಲಿಂದ ನಮ್ಮ ಬ್ರಾಹ್ಮಣರಲ್ಲಿ ಬ್ರಾಹ್ಮಣರು ಕ್ರಿಶ್ಚಿಯನ್ ಆಗ್ಲಿಕ್ಕೆ ಸಾಧ್ಯ, ಕ್ರಿಶ್ಚಿಯನ್ ಬ್ರಾಹ್ಮಣರಾಗ್ಲಿಕ್ಕೆ ಸಾಧ್ಯ? ಅಥವಾ ಮತಾಂತರ ಆಗಲಿಕ್ಕೆ ಸಂವಿಧಾನದಲ್ಲಿ ವ್ಯವಸ್ಥೆಯಲ್ಲಿ ಹಕ್ಕಿದೆ ಅಂತ ಹೇಳಿದ್ರೆ, ಯಾವುದೋ ಒಂದು ಜಾತಿಯವರು ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗಿದ್ದರೆ ಅವ್ರನ್ನ ಕ್ರಿಶ್ಚಿಯನ್ ಅಂತ ನೇರವಾಗಿ ಕರೀಲಿ, ಅವ್ರನ್ನ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಯಾಕೆ ಕರಿಬೇಕು? ನಾವು ಪ್ರಶ್ನೆ ಕೇಳ್ತೀವಿ ಸರ್ಕಾರವನ್ನ. ಬಹಳಷ್ಟು ಜನ ವಿದೇಶಿಯರು ನಮ್ಮ ಹಿಂದೂ ಸಂಪ್ರದಾಯವನ್ನ ಒಪ್ಪಿ ಕ್ರಿಶ್ಚಿಯನ್ರು ಸಹ ಮತಾಂತರ ಆಗಿದ್ದಾರೆ, ಕ್ರಿಶ್ಚಿಯನ್ರು ಸಹ ಹಿಂದೂಗಳಾಗಿದ್ದಾರೆ, ಕ್ರಿಶ್ಚಿಯನ್ರು ಸಹ ಬ್ರಾಹ್ಮಣರಾಗಿದ್ದಾರೆ, ಉಪನಯನ ಆಗಿದೆ ಬಹಳಷ್ಟು ಜನಕ್ಕೆ, ವಿದೇಶಗಳಲ್ಲಿ ಹೋಗಿ ನೋಡ್ಬೇಕು. ಅಂಥವ್ರನ್ನ ಹಾಗಿದ್ರೆ ಕ್ರಿಶ್ಚಿಯನ್ ಬ್ರಾಹ್ಮಣ ಅಂತ ಬರೆದವರು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರೀತಾರಾ? ಕ್ರಿಶ್ಚಿಯನ್ರು ಮತಾಂತರ ಆದವರಿಗೆ ಬ್ರಾಹ್ಮಣರಲ್ಲಿ ವ್ಯವಸ್ಥೆ ಕೊಡುತ್ತಾ ಸರ್ಕಾರ? ಅದು ಒಪ್ಪೋದಿಲ್ಲ ಅವರು. ನಮ್ಮನ್ನು ಮಾತ್ರ ನಮ್ಮೆಲ್ಲ ಹಿಂದೂ ಧರ್ಮದ ಎಲ್ಲ ಜಾತಿಯಲ್ಲಿ ಜಾತಿಗೂ ಸಹ ಕ್ರಿಶ್ಚಿಯನ್ ಬ್ರಾಹ್ಮಣ ಈ ತರ ಈ ತರ ನಮ್ಮನ್ನು ಸೇರಿಸ್ಕೊಂಡು ಹೋಗಿದ್ದಾರೆ. ಇದು ಅವರಲ್ಲಿ ಕನ್ವರ್ಟ್ ಆಗ್ಲಿಕ್ಕೆ ಒಂಥರ ಅವ್ರನ್ನ ಪ್ರವೋಕ್ ಮಾಡ್ತಾ ಇದ್ದಾರೆ, ಉತ್ತೇಜನ ಕೊಡ್ತಾ ಇದ್ದಾರೆ. ಸರ್ಕಾರವೇ ನೀವು ಕನ್ವರ್ಟ್ ಆಗಿ ನಾವು ನಿಮಗೆ ವ್ಯವಸ್ಥೆಯಲ್ಲೇ ಒಂದು ಅವಕಾಶ ಇದೆ ಕನ್ವರ್ಟ್ ಆಗ್ಲಿಕ್ಕೆ ಅಂತ ತೋರಿಸ್ಕೊಡ್ತಾ ಇದ್ದಾರೆ ಯುವ ಪೀಳಿಗೆಗೆ. ಜೊತೆಗೆ ಇದುವರೆಗೆ ಯಾರು ಕನ್ವರ್ಟ್ ಆಗಿದ್ದಾರೆ ಅವರಿಗೊಂದು ಪ್ಲಾಟ್ಫಾರ್ಮ್ ಮಾಡಿ ಅವರಿಗೊಂದು ನಿಮಗೆ ವ್ಯವಸ್ಥೆ ಇದೆ, ನಿಮ್ಗೆ ಒಂದು ಜಾತಿ ಕಲಂ ಕೊಟ್ಟಿದ್ದೇವೆ ಅಂತ ಹೇಳುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಇದು ಬಹಳಷ್ಟು ಜನ ಈಗಿನ ಯುವ ಪೀಳಿಗೆಗೆ ಇದೊಂದು ರೀತಿ ತಪ್ಪು ಸಂದೇಶ ಹೋಗ್ತಾ ಇದೆ. ನಮ್ಮಲ್ಲಿ ಎಲ್ಲರಲ್ಲೂ ಸಹ, ನಮ್ಮಲ್ಲಿ ಎಷ್ಟೋ ಜನ ಇವಾಗಿನ ಯುವ ಪೀಳಿಗೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನತೆಯಿಂದ ಬದುಕಬೇಕು, ನಾವೆಲ್ಲ ಮಾನವರು, ಈ ರೀತಿಯಾಗಿ ಒಂದು ಹಿಂದೂ ಧರ್ಮವನ್ನು ನಾವು ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಆದರೆ ಜಾತಿ ಪದ್ಧತಿ ಇದೆ, ಯಾಕಂದ್ರೆ ನಮ್ಮ ನಮ್ಮ ಆಚರಣೆಗಳ ಅನುಗುಣವಾಗಿ ನಾವು ಎಲ್ಲ ಜಾತಿಯನ್ನು ಮಾಡ್ಕೊಂಡಿದ್ದೇವೆ, ಉಪಪಂಗಡವನ್ನು ಮಾಡ್ಕೊಂಡಿದ್ದೇವೆ. ಆದರೆ ಸರ್ಕಾರವೇ ಈ ರೀತಿಯಾಗಿ ಜಾತಿಯ ಒಂದು ಸಮೀಕ್ಷೆಯನ್ನ ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ವಿಚಾರವನ್ನು ಇಟ್ಕೊಂಡು ಮಾಡ್ತಾ ಇರೋದು ಬಹಳ ದೊಡ್ಡ ಆಘಾತಕಾರಿಯಾದ ವಿಚಾರ. ಯಾಕೆಂದ್ರೆ ಮುಂದಿನ ವರ್ಷ ಕೇಂದ್ರ ಸರ್ಕಾರವೇ ಇಡೀ ದೇಶದಲ್ಲಿ ಜಾತಿ ಗಣತಿಯನ್ನ ಮಾಡ್ತೀವಿ ಅಂತ ಈಗಾಗಲೇ ಸುತ್ತೋಲೆ ಬಂದಿದೆ. ಅದಕ್ಕೆ ತರಾತುರಿಯಲ್ಲಿ ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನುಮಾನ ಬರುತ್ತೆ. ಅನುಮಾನ ಇದೆ ಇದೆಯಲ್ಲ, ಈಗ ಕ್ರಿಶ್ಚಿಯನ್ ಬ್ರಾಹ್ಮಣ ಕ್ರಿಶ್ಚಿಯನ್ ಈ ಎಲ್ಲ ಇದನ್ನ ಮಾಡಿ ಒಡೆಯುವಂತ ಕುತಂತ್ರಕ್ಕೆ ಇವರು ಮುಂಚಿತವಾಗಿ ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ. ಮತ್ತೆ ಅನಿಸ್ತದೆ, ಈಗ ನೋಡಿ ನವರಾತ್ರಿ ಇದೆ, 22ನೇ ತಾರೀಕಿನಿಂದ ನವರಾತ್ರಿ ಇವತ್ತು ಆರಂಭ ಆಗಿದೆ. 7ನೇ ತಾರೀಕಿನವರೆಗೂ ಹೆಚ್ಚು ಕಡಿಮೆ ನವರಾತ್ರಿ ಇರ್ತದೆ. ನವರಾತ್ರಿಯಲ್ಲಿ ಹಿಂದೂಗಳೆಲ್ಲರೂ ಸಹ ದುರ್ಗೆಯ ಆರಾಧನೆ, ಪೂಜೆ, ತೀರ್ಥಯಾತ್ರೆಯಲ್ಲಿ ಹೆಚ್ಚಾಗಿರ್ತಾರೆ. ಮನೆಗಳಲ್ಲಿ ಇರೋದೇ ಕಮ್ಮಿ ಇರ್ತದೆ ಬಹಳಷ್ಟು ಮನೆ. ಹಾಗಾಗಿ ಜಾತಿ ಗಣತಿಯಲ್ಲಿ ಮನೆಗೆ ಹೋದಾಗ ಸಮೀಕ್ಷೆಗರು ಎಷ್ಟು ಜನ ಲಭ್ಯರಾಗ್ತಾರೆ ಅನ್ನೋದು ಒಂದು ಅನುಮಾನ ಇದೆ. ಹಾಗಿರುವಾಗ ಅವ್ರು ಏನು ಬರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಮಾಧ್ಯಮದಲ್ಲಿ ನೋಡಿದ ಹಾಗೆ ಈ ಒಂದು ಜಾತಿ ಗಣತಿಯನ್ನ ಮೊಬೈಲ್ ಆ್ಯಪ್ನಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೊಬೈಲ್ ಆ್ಯಪ್ ಇದೆ, ಇಮಿಡಿಯೇಟ್ ಆ್ಯಪಲ್ಲೇ ನಾವೆಲ್ಲ ಫಿಲಪ್ ಮಾಡ್ತೇವೆ ಅಂತ ನಾವು ಕೇಳ್ತೇವೆ. ಈಗ ಅವರು ಮತಚೌರಿ ಅಂತ ಶುರು ಮಾಡ್ಕೊಂಡಿದ್ದಾರೆ. ಅಂದ್ರೆ EVM ಸರಿ ಇಲ್ಲ, EVM ಅಲ್ಲಿ ಮತದಾನ ಮಾಡಿದ್ದೆ ಹ್ಯಾಕ್ ಆಗ್ತಾ ಇದೆ, ಹಾಗಾಗಿ ನಮಗೆ ಅನ್ಯಾಯ ಆಗಿದೆ ಅಂತ ಈಗಿನ ದೇಶದಾದ್ಯಂತ ಹೋರಾಟ ಮಾಡ್ತಾ ಇದ್ದಾರಲ್ಲ. ನಾವು ಮೊಬೈಲ್ನಲ್ಲಿ ಕೊಟ್ಟಂತಹ ನಮ್ಮ 60 ಮಾಹಿತಿ ಆ ಮೊಬೈಲ್ನಲ್ಲಿ ಸುಭದ್ರವಾಗಿರುತ್ತೆ ಅಂತ ಏನು ಗ್ಯಾರಂಟಿ?
ನಮ್ಗೆ ಹೇಳಬೇಕು, ಸರ್ಕಾರ ಸ್ಪಷ್ಟಪಡಿಸಬೇಕು. ಯಾಕೆಂದ್ರೆ ಮೊಬೈಲ್ನಲ್ಲೇ ಹ್ಯಾಕ್ ಮಾಡ್ಬೋದಲ್ಲ. ನಾವು ನಮ್ಮೆಲ್ಲ ಮಾಹಿತಿ ಕೊಟ್ಟಿರ್ತೇವೆ, ಏನು ಕೃಷಿ ಇದೆ, ಏನು ನಮ್ಮ ಆರ್ಥಿಕ ವ್ಯವಸ್ಥೆ ಎಲ್ಲ ಕೊಟ್ಟಿರ್ತೇವೆ. ಅದನ್ನೇ ಹ್ಯಾಕ್ ಮಾಡೋದಿಲ್ಲ ಅಂತ ನಮಗೇನು ಭರವಸೆ? ಎರಡನೇದಾಗಿ ಅದನ್ನು ತಿದ್ದೋದಿಲ್ಲ ಅಂತ ಹೆಂಗೆ ಯಾರು ತಿದ್ದಬಹುದು? ನಾನು ಕೊಟ್ಟಿರೋ ಮಾಹಿತಿ ಸ್ಪಷ್ಟವಾಗಿ ಅದರಲ್ಲಿ ಇರ್ತದೆ, ಹೆಂಗೆ ದಾಖಲೆ? ನಾವು ಕಾಗದದಲ್ಲಿ ಬರೆದ್ರೆ ಅದನ್ನು ತಿದ್ಲಿಕ್ಕೆ ಬರೋದಿಲ್ಲ, ಮೊಬೈಲ್ನಲ್ಲಿ ಯಾರು ಬೇಕಾದ್ರೂ ತಿದ್ದಬಹುದು. ಹಾಗಾಗಿ ನಮಗೂ ಅನುಮಾನ ಇದೆ, ಹೆಂಗೆ ಇವರು ಮತಯಂತ್ರವೇ ಸರಿ ಇಲ್ಲ, ಬ್ಯಾಲೆಟ್ ಪೇಪರಲ್ಲಿ ಮತದಾನ ಮಾಡಬೇಕು ಅಂತ ಈಗ ಶುರು ಮಾಡಿದ್ದಾರೆ. ಮಾಡಲಿ, ಅವರಿಗೆ ಸರ್ಕಾರಕ್ಕೆ ಎಲ್ಲ ಸಹ ಅವರಿಗೆ ಶಕ್ತಿ ಇದೆ ಮಾಡಲಿಕ್ಕೆ, ಕಾನೂನು ಅವರೇ ರೂಪಿಸುವವರು. ಆದರೆ ಇದು ಒಂದು ಭಾಗದಲ್ಲಿ ಹೀಗಂತಾರೆ, ಒಂದು ಭಾಗದಲ್ಲಿ ಅದು ಸರಿ ಇಲ್ಲ ಅಂತಾರೆ. ಹಾಗಾಗಿ ಈ ಒಂದು ಏನು ವ್ಯವಸ್ಥೆ ಇದೆ ಈಗ ಜಾತಿ ಗಣತಿಯದು ಬಹಳ ಗೊಂದಲಕರವಾಗಿದೆ ಅಂತ ನಾವು ಆರೋಪಿಸ್ತೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.